Hi all, welcome back to my YouTube channel. ಬೇಸಿಗೆಯಲ್ಲಿ ತಂಪು ತಂಪಾಗಿ ಏನಾದರೂ ಕುಡಿಬೇಕು ಅಂತ ಯಾವಾಗಲೂ ಅನಿಸೇ ಅನಿಸುತ್ತೆ, ಹೋಲ್ ಸೀಸನ್ನು. ಅದರಲ್ಲೂ ಕಲ್ಲಂಗಡಿಯಿಂದ ಮಾಡಿದಂತಹ ಮಿಲ್ಕ್ ಶೇಕು ನೀವು ಒಂದು ಬಾರಿ ಕುಡಿದ್ರೆ ನೀವು ಮತ್ತೆ ಮತ್ತೆ ಕುಡಿಬೇಕು ಅಂತ ಅನಿಸೇ ಅನಿಸುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಲ್ಲಂಗಡಿ ಹಣ್ಣನ್ನು ತಗೊಳ್ತಾ ಇರೋದು, ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು. ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ತೊಗೋಬೇಕು ಅನಿಸುತ್ತೋ ಆ ಕ್ವಾಂಟಿಟಿಯಲ್ಲಿ ತೊಗೊಳ್ಳಿ. ಇದು ಒಂದು ಬೌಲ್ ಆಗುವಷ್ಟು ಕಲ್ಲಂಗಡಿ ಹಣ್ಣನ್ನು ತಗೊಂಡು ಅದಕ್ಕೆ ಒಂದು ಕಪ್ಪು ಅಂತಂದರೆ ಕಪ್ ಐಸ್ ಕ್ರೀಮ್ ಬರುತ್ತೆ ನೋಡಿ, ಟೆನ್ ರುಪೀಸ್ದು ನಂದಿನಿ ಡೈರಿಯಲ್ಲಿ, ಅದನ್ನು ತೊಗೊಂಡು ಬಂದಿರೋದು. ಒಂದು ಕಪ್ಪು ಐಸ್ ಕ್ರೀಮು, ಅದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಹಾಲನ್ನು ಹಾಕಬೇಕು. ಅದಾದ ನಂತರ ಒಂದರಿಂದ ಎರಡು ಸ್ಪೂನು ಜೇನುತುಪ್ಪ, ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಹಾಕ್ಕೋಬೋದು. ನಂತರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಜ್ಯೂಸ್ದು ಜಾರಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಎಲ್ಲನೂ ಸಣ್ಣದಾಗಿ ಆಗೋವರೆಗೂ, ಎಲ್ಲನೂ ಅಂತ ಅಂದರೆ ಹಣ್ಣು ಕಲ್ಲಂಗಡಿ ಹಣ್ಣು ಸಣ್ಣಗಾಗೋವರೆಗೂ ಚೆನ್ನಾಗಿ ರುಬ್ಕೋಬೇಕು. ಹಾಗಿದ್ರೆ ಮಾತ್ರ ಸೋಸುವಾಗ ಬೇಗ ಸೋಸ್ಕೊಬಿಡ್ಬೋದು. ಗಟ್ಟಿ ಗಟ್ಟಿಯಾಗಿ ಇದ್ಬಿಟ್ರೆ ಸೋಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಜಾಲರಿಯಲ್ಲಿ. ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಕುಡಿತಾ ಇದ್ದರೆ ಇನ್ನೊಂದು ಗ್ಲಾಸ್ ಕುಡಿಬೇಕು, ಮತ್ತೊಂದು ಗ್ಲಾಸ್ ಕುಡಿಬೇಕು ಅಂತ ಅನಿಸೇ ಅನಿಸುತ್ತೆ. ಏಕೆಂತಂದರೆ ಐಸ್ ಕ್ರೀಮು ಒಳ್ಳೆ ಟೇಸ್ಟ್ ಕೊಡುತ್ತೆ, ಕಲ್ಲಂಗಡಿ ಹಣ್ಣಲ್ಲೂ ಸ್ವೀಟ್ ಇರುತ್ತೆ, ಟೇಸ್ಟಿಯಾಗಿರುತ್ತೆ, ಮತ್ತು ಕೋಲ್ಡ್ ಇರುತ್ತಲ್ಲ ಐಸ್ ಕ್ರೀಮು, ತಂಪು ತಂಪಾಗಿ ಕುಡಿತಾ ಇದ್ದರೆ ಮತ್ತೆ ಮತ್ತೆ ಕುಡಿಬೇಕು ಅಂತ ಅನಿಸುತ್ತೆ. ಅದರಲ್ಲೂ ಈ ಬಾರಿಯಂತೂ ಸಿಕ್ಕಾಪಟ್ಟೆ ಸೆಕೆ, ಸಿಕ್ಕಾಪಟ್ಟೆ ಬೇಸಿಗೆ, ಬಿಸಿಲು. ಸೊ ಈ ಥರ ನೀವು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿದ್ರೆ ದೇಹ ತಂಪಾಗಿರುತ್ತೆ, ಹೆಲ್ದಿನೂ ಆಗಿರುತ್ತೆ. ಹೊರಗಡೆ ಮಾಡಿ ತಗೊಂಡು ಕುಡಿಯೋದಕ್ಕಿಂತ ಮನೆಯಲ್ಲಿ ಶುದ್ಧವಾಗಿ ಚೆನ್ನಾಗಿ ಮಾಡಿಕೊಂಡು ಕುಡೀರಿ, ಹೆಲ್ದಿಯಾಗಿರಿ. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ದಯವಿಟ್ಟು ಸಂಪೂರ್ಣ ವಿಡಿಯೋ ನೋಡಿ, ನಮ್ಮಂಥವ್ರನ್ನ ಬೆಳೆಸಿ, ಹರಿಸಿ, ಹಾರೈಸಿ. ಧನ್ಯವಾದಗಳು.